ಮಂಜನಾಥ ನಮಃ ಓಂ ಶ್ರೀ ಗಣಪತಿಯ ನಮಃ ಓಂ ಶ್ರೀ ಅಣ್ಣಪ್ಪ ನಮಃ ಧರ್ಮದೇವತೆಗಳನ್ನು ಚಂದ್ರನ ಸ್ವಾಮಿಯನ್ನು ಸ್ಥಳೀಯ ಎಲ್ಲ ದೈವ ದೇವಗಳುಗಳನ್ನು ಸ್ಮರಿಸ್ತಾ ಖುಷಿಯಲ್ಲಿದ್ದೇವೋ ಬೇಸರದಲ್ಲಿದ್ದೇವೋ ಅಂತ ಹೇಳಿ ನಮಗೆ ನಮ್ಮ ಮನಸ್ಸು ಹೇಳ್ತಾ ಇದೆ ಇದು ಇವತ್ತು ಇಲ್ಲಿ ನಡೆಯುವಂಥದ್ದು ಪೂರ್ಣ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರ ಸಭೆ ಅದರೊಟ್ಟಿಗೆ ಊರಿನವರೊಟ್ಟಿಗೆ ಸೇರಿಕೊಂಡು ಅಭಿಮಾನಿಗಳ ಸಭೆ ಇಲ್ಲಿರುವವರೆಲ್ಲ ನಮ್ಮವರೇ ನಾವು ಹೊರಗಿನವರು ಯಾರೂ ಇಲ್ಲ ಹಾಗೆ ಅಂತೇಳಿ ಮಾತಾಡಲಿಕ್ಕೆ ನಮಗೆ ಹೆದರಿಕೆಯೂ ಇಲ್ಲ ಧನಕೀರ್ತಿ ಹೇಳಿದ ಹೇಳಿದಾಗೆ ಧರ್ಮಸ್ಥಳ ಅಂತ ಹೇಳಿದರೆ ಒಂದು ಶಿಸ್ತು ಧರ್ಮಸ್ಥಳದಲ್ಲಿ ಹುಟ್ಟಿದವರು ಅಂತ ಹೇಳಿದರೆ ಒಂದು ಆಚಾರವಂತರು ವಿಚಾರವಂತರು ಧರ್ಮಸ್ಥಳದವರು ವಿದ್ಯಾವಂತರು ಧರ್ಮಸ್ಥಳದವರು ಏನೆಲ್ಲ ಬೇಕೋ ಅದನ್ನೆಲ್ಲ ಸಂಸ್ಕೃತಿಯನ್ನು ಪಡ್ಕೊಂಡವರು ನಾವು ಅನಾಗರಿಕ ಜನರು ಅಲ್ಲ ನಾವು ಸುಸಂಸ್ಕೃತರು ಹಾಗಾಗಿ ಸುಸಂಸ್ಕೃತ ಭಾಷೆಯಲ್ಲೇ ಏನು ನಮ್ಮ ಬಗ್ಗೆ ಇವತ್ತು ಆರೋಪಗಳನ್ನು ಮಾಡ್ತಿದ್ದಾರ ಏನು ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡ್ತಿದ್ದಾರೋ ಏನು ದುಷ್ಟರ ಕೂಟ ಕಟ್ಟಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೋ ಅವರಿಗೆ ಒಳ್ಳೆಯ ಮಾತಿನಲ್ಲಿ ಒಳ್ಳೆಯ ಭಾಷೆಯಲ್ಲಿ ಉತ್ತರ ಕೊಡುವಂತಹ ಸಭೆ ಇದು ನಾವು ಖಂಡಿತವಾಗಿಯೂ ಧನಕೀರ್ತಿ ಆರಿಗರು ಹೇಳಿದಾಗೆ ನಾವು ಯಾವುದೇ ರೀತಿಯ ಸಾತ್ವಿಕ ಮನಸ್ಸನ್ನು ಇಲ್ಲಿ ಉಪಯೋಗಿಸುವುದಿಲ್ಲ ಅಥವಾ ಅವರ ಭಾಷೆಗಿಂತ ಹೆಚ್ಚಿನ ಭಾಷೆಗಳು ನಮ್ಮಲ್ಲಿ ಇದ್ದಾವೆ ಆದರೆ ನಮಗೆ ಅಡ್ಡಿ ಬರ್ತಿದೆ ನಮ್ಮ ಸಂಸ್ಕೃತಿ ನಮಗೆ ಅಡ್ಡಿ ಬರ್ತಿದೆ ನಮ್ಮ ಕ್ಷೇತ್ರ ನಮಗೆ ಅಡ್ಡಿ ಬರ್ತಿದೆ ಮನ್ಯಾಸ್ವಾಮಿ ಎದುರು ನಿಂತುಕೊಂಡು ಮಾತಾಡ್ತಿದ್ದೇವೆ ಹಾಗಾಗಿ ನಮಗೆ ಕೆಲವು ಭಾಷೆಗಳನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ಮಾತಾಡುವಂಥ ಅನಿವಾರ್ಯತೆಯಲ್ಲಿ ನಾವಿದ್ದೇವೆ ಆ ದೃಷ್ಟಿಯಲ್ಲಿ ನಮಗೆಲ್ಲ ಗೊತ್ತಿದೆ ಏನು ಈಗ ಸಮಾಜದಲ್ಲಿ ನಡೀತಾ ಇದೆ ಅಂತೇಳಿ ಮನ್ಯಾತನ ಮುಂದೆ ಪ್ರಾರ್ಥನೆ ಮಾಡಿದೆವು ಅಣ್ಣಪ್ಪನ ಮುಂದೆ ಪ್ರಾರ್ಥನೆ ಮಾಡಿದೆವು ಅದಕ್ಕೂ ಮೊದಲು ನೇತ್ರಾವತಿಯಲ್ಲಿ ಹೋಗಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ನೇತ್ರವತಿಗೆ ಬಾಗಿನವನ್ನು ಅರ್ಪಿಸಿ ಬಂದಿದ್ದೇವೆ ಏನು ಹದಿಮೂರು ವರ್ಷಗಳಿಂದ ಇಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ನಮ್ಮ ಕಾವಂದ್ರ ಬಗ್ಗೆ ಅಪಪ್ರಚಾರ ನಡೀತಿದೆಯೋ ಅದು ಇನ್ನು ಹದಿನೈದು ದಿನಗಳೊಳಗೆ ಅಂತ್ಯ ಆಗಬೇಕು ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ ಖಂಡಿತ ಆ ಮಂಜಸ್ವಾಮಿ ಸ್ವಾಮಿ ನಮಗೆ ಅನುಗ್ರಹವನ್ನು ಕೊಟ್ಟಿದ್ದಾರೆ ಅಣ್ಣಪ್ಪ ಸ್ವಾಮಿ ನಮ್ಮೊಂದಿಗೆ ಇದ್ದಾರೆ ದೇವರ ಶಕ್ತಿ ಅಂತೇಳಿ ಇದ್ರೆ ಯಾರು ಅಪಪ್ರಚಾರ ಮಾಡ್ತಾರೋ ಅವರಿಗೆ ತಕ್ಕ ಶಾಸ್ತಿ ಹದಿನೈದು ದಿನಗಳಿಗೆ ಆಗ್ತದೆ ಅಂತೇಳಿ ಪ್ರಪ್ರಥಮವಾಗಿ ನಾನಿಲ್ಲಿ ಹೇಳ್ತಾ ನಮ್ಮ ಮಾಜಿ ಪ್ರಧಾನ ಸುಂದರಗೌಡರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಮಂಜುನಾಥ ಸ್ವಾಮಿ ಮೊದಲು ಧರ್ಮ ಯುದ್ಧಕ್ಕೆ ನಾವು ಇಳಿಬೇಕಾದರೆ ಇಷ್ಟು ವರ್ಷ ಬೇಕಾಯಿತು ಈ ಹಿಂದೆ ನಾವು ಅಲ್ಲಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಪಾಂಡವರು ಕೌರವರು ಯುದ್ಧ ಆಗಿದ್ದು ಹದಿನಾಲ್ಕು ವರ್ಷದ ಮೇಲೆ ಅಂತ್ಯ ಬಂದದ್ದು ಹದಿನೆಂಟು ದಿವಸಗಳಲ್ಲಿ ಅಂತ ಹೇಳುವುದನ್ನು ನಮಗೆ ಇವತ್ತು ಬೆಳಿಗ್ಗೆ ನಮ್ಮ ದೇವರ ಮುಂದೆ ನೆನಪು ಮಾಡಿ ಕೊಟ್ಟರು ಬಹುಶಃ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದ್ದು ಇಷ್ಟೇ ಧರ್ಮಸ್ಥಳದಿಂದ ಯಾರಿಗೆ ತೊಂದರೆ ಆಗಿದೆ ಇಲ್ಲಿ ಇಷ್ಟು ಜನ ನಾವು ಸುಮಾರು ಸೇರಿದವರೆಲ್ಲ ವಿದ್ಯಾವಂತರು ವಿಚಾರವಂತರು ಯಾರಿಗೆ ತೊಂದರೆ ಆಗಿದೆ ಯಾರ ಮಕ್ಕಳಿಗೆ ತೊಂದರೆ ಆಗಿದೆ ಯಾರ ಕುಟುಂಬದವರಿಗೆ ತೊಂದರೆ ಆಗಿದೆ ಒಂದು ವೇಳೆ ಆಗಿದ್ರೆ ಆ ಕುಟುಂಬದವರು ಯಾಕೆ ಇವತ್ತು ಮಾತಾಡ್ತಾ ಇಲ್ಲ ಧರ್ಮಸ್ಥಳದಲ್ಲಿ ಆದಂತಹ ಏನು ಆಕಸ್ಮಿಕ ಮರಣಗಳಿದ್ದೇವಾ ಅದೆಲ್ಲ ಧರ್ಮಸ್ಥಳ ಗ್ರಾಮಸ್ಥರು ಮಾಡಿದ್ದು ಧರ್ಮಸ್ಥಳದ ಊರವರು ಮಾಡಿದ್ದು ನಾಗರಿಕರು ಮಾಡಿದ್ದು ಅಂತ ಹೇಳುವಂಥ ಅಪವಾದ ನಮ್ಮ ಮೇಲೆ ಇದೆ ಇದಕ್ಕೆಲ್ಲ ಮೂಲ ಕಾರಣ ಪ್ರಾರಂಭವಾಗಿದ್ದು ಸುಮಾರು ಹದಿಮೂರು ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಒಂದು ಹುಡುಗಿಯ ಕೊಲೆ ಮತ್ತು ಅತ್ಯಾಚಾರ ನಡೆದಿದೆ ಬಹಳ ಬೇಜಾರಿದೆ ನಮಗೆ ಬಹಳ ಬೇಸರ ಇದೆ ನಾವು ಇದನ್ನು ಬಹಳ ವರ್ಷಗಳ ಹಿಂದೆ ಆ ಏನು ಹುಡುಗಿ ತಪ್ಪಿಸಿಕೊಂಡ್ಲೋ ಅದರ ಮಾರನೇ ದಿವಸವೇ ನಾವು ಧರ್ಮಸ್ಥಳ ಗ್ರಾಮಸ್ಥರು ಸೇರಿಕೊಂಡು ನಾನಾಗ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ ಹಾಗಾಗಿ ಅಧಿಕೃತವಾಗಿ ನನಗೆ ಹೇಳಲಿಕ್ಕೆ ಈ ಅಧಿಕಾರ ಇದೆ ಇದೇ ವೇದಿಕೆಯಲ್ಲಿ ನಾವು ಸುಮಾರು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದ್ರು ಆ ನೋವು ನಮ್ಮ ಗ್ರಾಮಸ್ಥರಲ್ಲೆಲ್ಲ ಇತ್ತುಕೋ ಇತ್ತು ಆ ಸಂದರ್ಭದಲ್ಲಿ ಪೂಜ್ಯ ಕಾವಂದರು ಕೆಲವರ ಮನವಿ ಮೇರೆಗೆ ನಮಗೊಂದು ಸೂಚನೆಯನ್ನು ಕೊಟ್ಟರು ನಮ್ಮದು ಒಂದೇ ಒಂದು ಇದ್ದದ್ದು ಇಲ್ಲಿಂದ ಸೀದಾ ಸ್ಟೇಷನ್ಗೆ ಹೋಗಿ ಅಲ್ಲಿ ಧರಣಿ ಕೂತ್ಕೊಳ್ಳುವ ಆರೋಪಿಯನ್ನು ಹಿಡಿಬೇಕು ಅವರು ಯಾರು ಅಂತ ಗೊತ್ತಾಗಬೇಕು ಹುಡುಗಿ ಮನೆಯವರಿಗೆ ನ್ಯಾಯ ಸಿಗಬೇಕು ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ಹೇಳುತ್ತಾ ತೀರ್ಮಾನ ಮಾಡಿ ನಾವಿಲ್ಲಿ ಸೇರಿದ್ದದ್ದು ಬಹುಶಃ ಕಾವಂದರು ಆ ತೀವ್ರತೆಯನ್ನು ಅರಿತು ಅವರ ಆ ಮನಸ್ಸಿನ ವೇದನೆಯನ್ನು ಹಂಚಿಕೊಂಡು ಹೇಳಿದರು ಬೇಡ ಹೋದ್ರೆ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ತೊಂದರೆ ಆಗ್ತದೆ ಆ ಕಾರಣಕ್ಕಾಗಿ ನೀವು ಹೋಗಬೇಡಿ ಇಲ್ಲೇ ಏನಿದ್ರು ಮುಗಿಸಿ ಕೊಡಿ ಅದನ್ನು ಇಲ್ಲೇ ಮುಗಿಸಿ ಅಂತೇಳಿ ಅವರು ನಮಗೆ ಮನವಿ ಮಾಡಿದ ಪ್ರಕಾರ ಅವರು ನಮಗೆ ಆದೇಶ ಮಾಡಿದ ಪ್ರಕಾರ ಬಹುಶಃ ನಾವು ಅವತ್ತು ಹೋಗಲಿಲ್ಲ ಸುಮಾರು ಒಂದು ತಿಂಗಳ ಹಿಂದೆ ಒಂದು ತಿಂಗಳ ನಂತರ ಒಂದು ಗುಂಪು ಬರ್ತದೆ ಬಂದವರು ಇದೆಲ್ಲ ಧರ್ಮಸ್ಥಳದವರು ಮಾಡಿದ್ದು ಇದೆಲ್ಲ ಅವರ ಕೃತ್ಯ ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂಥ ಒಂದು ಮೆಸೇಜನ್ನು ಸಮಾಜಕ್ಕೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಧರ್ಮಸ್ಥಳ ಗ್ರಾಮಸ್ಥರಾಗಿ ನಾವು ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾ ಸಾಧ್ಯವಾ ಖಂಡಿತ ಸಾಧ್ಯ ಇಲ್ಲ ಅದಕ್ಕೋಸ್ಕರ ನಾವು ಏನು ಮಾಡಿದೆ ಅಂತ ಹೇಳಿದರೆ ಬೆಳ್ತಂಗಡಿಯಲ್ಲಿ ಒಂದು ಸಭೆಯನ್ನು ಮಾಡ್ತೇವೆ ಆ ಸಭೆಯಲ್ಲಿ ಅದಕ್ಕೆ ಮೊದಲು ನಾನು ಆ ಮನೆಯವರನ್ನು ಕರೆದು ಕೇಳ್ತೇನೆ ಏನಾದರೂ ನಿಮಗೆ ಯಾರ ಮೇಲಾದರೂ ಡೌಟ್ಸ್ ಇದ್ದರೆ ಹೇಳಿ ನಾವು ಇದಕ್ಕೆ ಸಹಕಾರ ಕೊಡ್ತೇವೆ ನಾವು ಇದಕ್ಕೆ ಪ್ರಯತ್ನ ಮಾಡ್ತೇವೆ ಅವರು ಹೇಳಿದ್ದು ಒಂದೇ ಯಾರ ಮೇಲೆ ಡೌಟ್ ಇಲ್ಲ ಈಗೇನು ಅಪಪ್ರಚಾರ ಮಾಡ್ತಿದ್ದರು ಅದೆಲ್ಲ ಏನೋ ಪೂರ್ವಗ್ರಹ ಪೀಡಿತವಾಗಿ ಮಾಡ್ತಿದ್ದಾರೆ ನನ್ನ ಮನೆಯವರು ಹಾಗಿದ್ದಾರೆ ಹೀಗಿದ್ದಾರೆ ನಾವು ಖಂಡಿತ ನಿಮ್ಮೊಟ್ಟಿಗಿದ್ದೇವೆ ದನಿಗಳು ನಮ್ಮ ದೇವರು ದನಿಗಳೊಟ್ಟಿಗೆ ನಾವು ಇದ್ದೇವೆ ದನಿಗಳನ್ನು ಖಂಡಿತ ನಾವು ಬೇರೆ ರೀತಿಯಲ್ಲಿ ನೋಡುವುದಿಲ್ಲ ಅವರಲ್ಲದಿದ್ದರೆ ನಮಗೆ ಆ ಹುಡುಗಿಯ ಶವ ಕೂಡ ಸಿಕ್ತಿರ್ಲಿಲ್ಲ ಅಂತ ಹೇಳಿದಂಥ ಮನೆಯವರು ಒಂದು ವರ್ಷದ ಮೇಲೆ ಏನೋ ವಿಯಲ್ಲಿ ನಾಲ್ಕು ಜನರ ಹೇಳಬೇಕು ಹೆಸರು ಹೇಳಬೇಕು ಅಂತ ನನಗೆ ಅನಿಸಿತು ಆ ಕಾರಣಕ್ಕಾಗಿ ನಾನು ಹೇಳಿಬಿಟ್ಟೆ ಅಂತ ಹೇಳ್ತಾರೆ ಆ ಮನೆಯವರ ತೇಜವಾದಿ ಆಗ್ಲಿಲ್ವಾ ಆ ಮನೆಯವರ ಕುಟುಂಬಸ್ಥರ ತೇಜವಾದ ಆಗ್ಲಿಲ್ವಾ ಈ ಭಾವನೆ ಯಾಕೆ ಬರಲಿಲ್ಲ ಇದನ್ನೆಲ್ಲ ನಾನು ಬಹಳ ಕೂಲಂಕುಶವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ ಯಾಕೆಂತ ಹೇಳಿದರೆ ಬಹುಶಃ ನಾವು ಈ ವಿಚಾರಗಳನ್ನು ಹೇಳದಿದ್ರೆ ಇದು ಇದ್ದವರಿಗೆ ಅರ್ಥ ಆಗುದಿಲ್ಲ ಈಗಿನ ಹುಡುಗರು ಇಲ್ಲಿದ್ದಂಥ ಹಿರಿಯರಿಗೆಲ್ಲ ಗೊತ್ತಿದೆ ಇಪ್ಪತ್ತೈದು ವರ್ಷದ ಕೆಳಗಿನ ಹುಡುಗರಿಗೆ ಹೌದು ಅಂತ ಹೇಳುವಂಥ ಭಾವನೆಯನ್ನು ಮೂಡಿಸುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇಲ್ಲ ಅಣ್ಣಪ್ಪ ಸ್ವಾಮಿ ಇಲ್ಲ ಧರ್ಮಸ್ಥಳವನ್ನು ಓಡಿಬೇಕು ಹೌದು ಇವರು ಮಾಡಿದ್ದು ಅದನ್ನೇ ಮೊದಲು ಮಾಡಿದ್ದು ಅದನ್ನೇ ಹೊಡೆದದ್ದು ಹೌದು ಓಡಿಲಿಕ್ಕೆ ಹೋಗಿದ್ದು ಧರ್ಮಸ್ಥಳ ಸ್ವಾಮಿಯನ್ನು ಓಡಿಯೋ ಮೊದಲು ಸಮಾಜವನ್ನು ಓಡಿಲಿಕ್ಕೆ ಹೋದ್ರು ಉಜಿರ ಜನಾರ್ದನ ದೇವಸ್ಥಾನವನ್ನು ಓಡಿಲಿಕ್ಕೆ ಹೋದ್ರು ಉಜಿರ ಜನಾರ್ದನ ದೇವಸ್ಥಾನದ ಭೂಮಿಯನ್ನು ಒಳಗಡೆ ಹಾಕ್ಲಿಕ್ಕೆ ಹೋದ್ರು ಇವರು ಅಲ್ಲಿ ಆಗ್ಲಿಲ್ಲ ಅಂತೇಳಿ ಧರ್ಮಸ್ಥಳದ ಕಡೆಗೆ ಬಂದರು ಯಾವುದೇ ರೀತಿಯ ಒಳ್ಳೆಯ ಉದ್ದೇಶ ಇದರಲ್ಲಿ ಇಲ್ಲ ಹೋಗ್ತಾ ಹೋಗ್ತಾ ನದಿಯಲ್ಲಿ ತೇಳ್ಕೊಂಡು ಬರುವಾಗ ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಸೇರ್ಕೊಂಡು ಹೆಚ್ಚಿನದ್ದು ಹೋಗ್ತದೆ ಕುಚ್ಚಿಕೊಂಡು ಹೋಗ್ತವೆ ಕೆಲವರು ಸೇರ್ಕೊಂಡ್ರು ಗೊದ್ದೆ ಆಮೇಲೆ ಕೆಲವೆಲ್ಲ ಬೊಬ್ಬೆ ಹಾಕುವಂಥವರು ಇವರೆಲ್ಲ ಒಟ್ಟಿಗೆ ಸೇರಿಕೊಂಡ್ರು ಒಂದು ಬಾಂಬು ಕೂಡ ಸೇರಿಕೊಂಡಿತು ಬಹುಶಃ ನನಗೆ ಅನಿಸ್ತಿದೆ ಇಂಥವರೆಲ್ಲ ಇವತ್ತು ಸಮಾಜವನ್ನು ಹೊಡಿತಿದ್ದಾರೆ ಅವರ ಹಿಂದೆ ಹಿಂಬಾಲಕರಿದ್ದಾರೆ ಧರ್ಮಸ್ಥಳ ದೇವಸ್ಥಾನವನ್ನು ನಮ್ಮ ಕೈಗೆ ಕೊಡಿ ನಮ್ಮ ಸಮಾಜ ಸೇವೆ ಏನು ಅಂತ ನೋಡಿ ನಾವು ಸೇವೆ ಮಾಡ್ತೇವೆ ಅಂತೇಳಿ ಹೇಳ್ತಾರೆ ಒಂದು ಟಾಯ್ಲೆಟ್ ಕಟ್ಟಿಕೊಟ್ಟಿದ್ದಾರೆ ಇವರು ಯಾರಿಗಾದರೂ ಮನೆಯವರಿಗೆ ಒಂದು ಟಾಯ್ಲೆಟ್ ಕಟ್ಟಿದ್ರೆ ನಮಗೆ ಹೇಳಿ ಸೇವೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಒಂದು ಟಾಯ್ಲೆಟ್ ಯಾರಿಗಾದರೂ ಕಟ್ಟಿಕೊಟ್ಟಿದ್ರೆ ನಮಗೆ ಹೇಳಿ ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತೇವೆ ಧರ್ಮಸ್ಥಳ ಚಲೋ ಮಾಡ್ತೇವೆ ಏನು ಧರ್ಮಸ್ಥಳದವರೆಲ್ಲ ಕೂತ್ಕೊಂಡು ನೀವು ಬರುವಾಗ ನಾವು ಕಡಲೆಕಾಯಿ ತಿನ್ಕೊಂಡು ಕೂತ್ಕೊಳ್ತೇವಾ ಅಥವಾ ಇಲ್ಲಿರುವ ಮಹಿಳೆಯರು ಮೊನ್ನೆ ಹೇಳಿದ್ರು ಒಂದು ಒಂದು ದಿನ ಹೇಳಿದರು ನಮಗೆ ನಾವೆಲ್ಲ ಮುಂದೆ ಹೋಗ್ತೇವೆ ಅವರನ್ನು ನಿಲ್ಲಿಸ್ತೇವೆ ಅಂತೇಳಿ ಏನೋ ಒಂದು ಬೇರೆ ಕಾರಣಕ್ಕಾಗಿ ನಾವು ನಿಲ್ಲಿಸ್ತೇವೆ ನಮ್ಮ ಮಹಿಳೆಯರು ಎದ್ದುಕೊಂಡಿದ್ದಾರೆ ಮಹಿಳೆಯರು ಯಾವತ್ತಿಗೂ ತಯಾರಿದ್ದಾರೆ ಒಂದು ಆ ವರ್ಗ ನಮ್ಮಲ್ಲಿದೆ ನಾವು ಯಾವುದೇ ಆದರೂ ಏನಾದರೂ ನಾವು ನಮ್ಮ ಕ್ಷೇತ್ರಕ್ಕಾಗಿ ನಾವು ಇದ್ದೇವೆ ಹೇಳುವಂಥ ವರ್ಗ ನಮ್ಮಲ್ಲಿದೆ ನೀವು ಧರ್ಮಸ್ಥಳ ಚಲೋ ಮಾಡಿ ಧರ್ಮಸ್ಥಳಕ್ಕೆ ಬಂದು ನೆಮ್ಮದಿಯಿಂದ ಹಿಂದೆ ಹೋಗ್ತೀರಾ ಇದನ್ನು ನಿಮಗೆ ನೀವೇ ಪ್ರಶ್ನಿಸ್ಕೊಳ್ಬೇಕಾಗಿದೆ ನಾನು ಹೆಚ್ಚು ಹೊತ್ತು ನನಗೆ ಕೊಡಲಿಲ್ಲ ಬಹುಶಃ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಸ್ವಲ್ಪ ಹೊತ್ತಾದರೆ ದನಕೀರ್ತಿ ಮಿಸ್ ಮಿಸ್ಕಾಲ್ ಕೊಡ್ತಾರೆ ಚಂದನ್ರು ಕೇಳ್ತಾರೆ ಇವರು ಯಾವಾಗ ನಿಲ್ಲಿಸ್ತಾರೆ ಅಂತೇಳಿ ಬಹುಶಃ ನಾವೆಲ್ಲ ಸ್ವಲ್ಪ ಲೈಟಾಗಿ ಸೀರಿಯಸ್ ಆಗಿ ಇದು ವಿಚಾರ ಇದ್ರೂ ಕೂಡ ಕೆಲವು ವಿಚಾರಗಳನ್ನು ನಾವು ವಿಮರ್ಶೆ ಮಾಡುವ ಇವತ್ತು ಅವರ ಬೇಡಿಕೆ ಏನು ಆರೋಪಿ ಅವನಲ್ಲ ಆರೋಪಿಗಳು ಯಾರಿದ್ದಾರೆ ಅವರನ್ನು ತೋರಿಸಿಕೊಡಿ ಅವರನ್ನು ಮರುತನಿಕೆ ಮಾಡಿ ಯಾರು ಬೇಡ ಅಂತ ಹೇಳಿದೆ ಮರುತನಿಖೆ ಮಾಡಿ ಅಂತ ಧರ್ಮಸ್ಥಳ ನಾವು ಬೇಡ ಅಂತ ಹೇಳಿದೆವಾ ಅಥವಾ ಯಾರಾದರೂ ಮರುತನಿಖೆ ಮಾಡಬಾರ್ದು ಅಂತ ಹೇಳಿದಾರಾ ಯಾರು ಹೇಳಿಲ್ಲ ಅವರೇ ಕಲ್ಪಿಸಿಕೊಂಡು ಹೇಳುವಂಥದ್ದು ಎಲ್ಲವನ್ನು ಬೀದಿಯಲ್ಲಿ ಹೋಗಿ ನಾಟಕ ಮಾಡಿದ ಕೂಡಲೇ ಉತ್ತರ ಸಿಗ್ತದ ಎಲ್ಲಿ ಹೋಗಿ ಕೇಳಬೇಕು ಅಲ್ಲೇ ಕೇಳಬೇಕು ಯಾವುದು ಬೀದಿ ನಾಟಕ ಮಾಡಿಕೊಂಡು ನಾವು ಕೇಳಿದರೆ ಇದಕ್ಕೆ ಉತ್ತರ ನಮ್ಮದು ಸಹಕಾರ ಇದೆ ಅಂತ ನಾವು ಹೇಳಿದ್ದೇವೆ ಯಾವಾಗಲೂ ಹೇಳಿದ್ದೇವೆ ನೀ ನಮಗೆಲ್ಲ ಗೊತ್ತಿರಲಿ ಐ ತನಿಖೆ ಆಗಲಿಕ್ಕೆ ಮೂಲ ಕಾರಣ ಕಾವಂದ್ರು ಒಂದು ವೇಳೆ ಕಾವಂದ್ರು ಅಲ್ಲದಿದ್ದರೆ ಅವತ್ತು ಐ ತನಿಖೆ ಮಾಡಿ ಅಂತ ಗೃಹ ಸಚಿವರಲ್ಲಿ ಹೇಳಿದ ಕಾರಣ ಆ ನಂತರ ವಸಂತ ಬಂಗೇರೂ ಸೇರಿಕೊಂಡು ಅವರಿಗೆ ಸಿ ಬಿ ಐಗೆ ತನಿಖೆಗೆ ಕೊಟ್ಟರು ಐ ತನಿಖೆ ಐ ಹೇಳಿದೆ ನಮ್ಮ ಪೊಲೀಸು ಹೇಳಿದೆ ಐ ಡಿ ಹೇಳಿದೆ ಎಲ್ಲ ಆರೋಪಿ ಅವರೇ ಅಂತೇಳಿ ಕೆಲವು ವಿಚಾರದಲ್ಲಿ ಆರೋಪಿಗಳು ಹೊರಗೆ ಬರ್ತಾರೆ ನಾನೊಬ್ಬ ವಕೀಲನಾಗಿ ನನಗೆ ಗೊತ್ತಿದೆ ನಾನು ನಾನು ನನ್ನ ಎದುರು ಅವನು ಕಡ್ದುಕೊಂದರೂ ಕೂಡ ಅವನನ್ನು ಹೊರಗಡೆ ತರಬೇಕು ಅಂತ ಹೇಳುವಂಥ ವೃತ್ತಿ ನನ್ನದು ಆ ವೃತ್ತಿ ಧರ್ಮವೇ ನನ್ನದು ಅದು ಅದು ನನ್ನ ಎದುರು ಕಡಿದುಕೊಂಡು ಕೊಂದರೂ ಕೂಡ ಅವನು ಆರೋಪಿ ಅಂತೇಳಿ ನಾನು ಅವನನ್ನು ನಾಳೆ ಪನಿಷ್ಮೆಂಟ್ ಮಾಡಬಾರ್ದು ನಾವು ಅವನನ್ನು ಹೊರಗಡೆ ತರಿಸ್ಬೇಕು ಅಂತೇಳಿ ನನ್ನ ವೃತ್ತಿ ಧರ್ಮ ಹೇಳ್ತದೆ ಆ ನಿಟ್ಟಿನಲ್ಲಿ ಕಾನೂನು ಕೂಡ ಹೇಳ್ತದೆ ತೊಂಬತ್ತೊಂಬತ್ತು ಆರೋಪಿಗಳು ತಪ್ಪಿಸಿಕೊಂಡು ತೊಂದರೆ ಇಲ್ಲ ಒಬ್ಬ ನಿರಪ ತೊಂದರೆ ಆಗಬಾರ್ದು ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಕಾನೂನು ನಿಂತದ್ದು ಆ ನಿಟ್ಟಿನಲ್ಲಿ ಆರೋಪಿ ಅಂತೇಳಿ ಆಯಿತು ಎಲ್ಲವಾಯ್ತು ಅದರ ಬಗ್ಗೆ ನಾನು ವಿಮರ್ಶೆ ಮಾಡಲಿಕ್ಕೆ ಹೋಗುವುದಿಲ್ಲ ಅವರನ್ನು ಹಿಡಿದುಕೊಟ್ಟದ್ದು ಯಾರು ಅದು ಇದು ಅಂತೇಳಿ ಎಲ್ಲ ಪ್ರಶ್ನೆಗಳು ಬಂದಿವೆ ಆರೋಪಿ ಹೌದೋ ಅಲ್ವಾ ಹನ್ನೆರಡು ವರ್ಷ ಅವನು ಅಲ್ಲಿ ಜೈಲಿನಲ್ಲಿ ಕಳದಿದ್ದಾನೆ ಇತ್ಯಾದಿ ಆರೋಪಗಳು ನಮ್ಮ ಮೇಲೆ ಇದ್ದಾವೆ ನಮ್ಮಿಂದಾಗಿ ಅಲ್ಲ ಬಹುಶಃ ಇದಕ್ಕೆ ಕಾರಣ ಅವರೇ ಇದು ಗೊತ್ತಾಗಬೇಕಾದ್ರೆ ಅವರು ಎಲ್ಲಿ ಹೋಗಿ ಕೇಳಬೇಕು ಎಲ್ಲಿ ಕೇಳಬೇಕು ಅಲ್ಲಿ ಕೇಳಬೇಕು ಬಿಟ್ಟು ಎಲ್ಲೇ ಹೋಗಿ ಕೇಳಿದರೆ ಇದಕ್ಕೆ ಖಂಡಿತ ಉತ್ತರ ಸಿಗುವುದಿಲ್ಲ ಅಲ್ಲಿ ಹೋಗಿ ಕೇಳದು ಬಿಟ್ಟು ಅದು ಆಯಿತು ಧರ್ಮಸ್ಥಳದಲ್ಲಿ ಸ್ವಸಹಾಯ ಸಂಘದಲ್ಲಿ ತೆಕ್ಕೊಂಡಂಥ ಬಡ್ಡಿ ಅಥವಾ ಅದರ ಹಣವನ್ನು ಕಟ್ಟಬೇಡಿ ಅಂತೇಳಿ ಪ್ರಚಾರ ಮಾಡಿದರು ಅಲ್ಲಲ್ಲಿ ಹೋಗಿ ಸಭೆಗಳನ್ನು ಮಾಡಿದರು ಉದ್ದೇಶ ಏನಾಯಿತು ಅಂತೇಳಿ ತಿಳ್ಕೊಳ್ಳಿ ಕ್ಷೇತ್ರ ನಮ್ದು ನಾವು ಅದನ್ನು ಬೇರೆ ಬೇರೆ ವಿಂಗಡಣೆ ಮಾಡುವಂಥ ಮಟ್ಟಿಗೆ ಹೋದರು ಎಲ್ಲ ವಿಚಾರದಲ್ಲಿ ಕೂಡ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡ್ತಾ ಬಂದರು ಕಾರಣ ಅದು ಒಂದೇ ಇದನ್ನೆಲ್ಲ ಹಿನ್ನೆಲೆಯಾಗಿ ಇಟ್ಟುಕೊಂಡು ಇವರು ಮಾತಿದ್ದ ಅಪಪ್ರಚಾರಗಳು ಯಾವತ್ತು ಜನರಿಗೆ ಹೌದು ಹೌದು ಅಂತ ಹೇಳುವ ಮಟ್ಟಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಆದರೆ ಬುದ್ಧಿವಂತರು ಆಲೋಚನೆ ಮಾಡ್ತಿದ್ದಾರೆ ನಾವು ಮಾತಾಡ್ತಿಲ್ಲ ಯಾಕೆ ಅಂತ ಹೇಳಿದರೆ ನಾವು ಮಾತಾಡಿದ ಕೊಳ್ಳೆ ಏನಾಗ್ತದೆ ಅಂತ ನಮ್ಮ ತೇಜವಧೆ ಆಗ್ತದೆ ನಮ್ಮನ್ನು ನಾಳೆ ನಮ್ಮನ್ನು ನಮ್ಮ ಕುಟುಂಬದವರನ್ನು ನಮ್ಮ ಮನೆಯವರನ್ನು ನಮ್ಮ ಸಂಬಂಧಿಕರನ್ನು ಅವರನ್ನೆಲ್ಲ ತೇಜವಧೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ ನಮ್ಮ ಮೇಲೆ ಬೇಡದನ್ನು ಆರೋಪಗಳನ್ನು ಮಾಡ್ತಾರೆ ಇದನ್ನೆಲ್ಲ ನಾವು ಅನುಭವಿಸ್ತೇವೆ ಆದರೂ ನಾವು ಸಜ್ಜನರು ಮೌನವಾಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸಜ್ಜನರ ಮೌನವೇ ದುರ್ಜನರ ಬೆಳವಣಿಗೆಗೆ ಕಾರಣ ಆಗ್ತದೆ ಅಂತ ಹೇಳಿ ಯಾವತ್ತು ನಾವು ಇದಕ್ಕೆ ಒಂದು ರೂಪರೇಷೆಯನ್ನು ಹಾಕ್ಕೊಂಡಿದ್ದೇವೆ ಆರೋಪಿ ಹೊರಗಡೆ ಬಂದರು ಬಂದ ನಂತರ ಇವರ ಮತ್ತೆ ಶುರುವಾಯಿತು ಆರೋಪಿ ಅವನಲ್ಲ ಬೇರೆಯವರಿದ್ದಾರೆ ನಾನು ನಿಮಗೆ ಅದರಲ್ಲಿ ಕೇಳುವಂಥ ಒಬ್ಬ ನಾಯಕ ಇದ್ದಾರೆ ಅವರು ಒಂದು ಆರೋಪದಲ್ಲಿ ಹದಿಮೂರು ವರ್ಷಗಳ ಕಾಲ ವಿಚಾರಣೆಯನ್ನು ಎದುರಿಸಿದ್ದಾರೆ ಆರೋಪ ಸಾಬೀತಾಗಲಿಲ್ಲ ಅಂತೇಳಿ ಬೆನಿಫಿಟ್ ಆಫ್ ಡೌಟಲ್ಲಿ ಹೊರಗಡೆ ಬಂದರು ಹದಿಮೂರು ವರ್ಷಗಳ ಮೇಲೆ ಹೊರಗಡೆ ಬಂದ ಮತ್ತೆ ಅದನ್ನು ನಾನು ಇದೆ ನನ್ನಲ್ಲಿ ರೆಕಾರ್ಡ್ ಅದನ್ನು ಹೇಳ್ತೇನೆ ಹದಿಮೂರು ವರ್ಷಗಳ ಮೇಲೆ ಅವರು ಹೊರಗಡೆ ಬಂದವರು ನಾನು ನಿರಪರಾಧಿ ಅಂತೇಳಿ ಕೋರ್ಟ್ ತೀರ್ಮಾನ ಕೊಟ್ಟಿದ್ದು ಬೆನಿಫಿಟ್ ಆಫ್ ಡೌಟ್ ಒಂದೇ ಒಂದು ಕಾರಣ ಬೆನಿಫಿಟ್ ಆಫ್ ಡೌಟಲ್ಲಿ ಹೊರಗಡೆ ಬಂದರು ಹೊರಗಡೆ ಬಂದವರು ಅವ್ರು ಏನು ಮಾಡಿದರು ಅಂತ ಹೇಳಿದರೆ ನಿರಪರಾಧಿ ಅಂತೇಳಿ ಘೋಷಣೆ ಆಯಿತು ಹೊರಗಡೆ ಬಂದು ಬೇರೆ ಒಂದು ಸಮಾಜ ಸೇವೆಗೆ ಇಳಿತೇನೆ ಅಂತೇಳಿ ಇಳಿದ್ರು ಅಲ್ಲಿಯೂ ಅವರನ್ನು ಹೊರಗಡೆ ಹಾಕಿದರು ಆಮೇಲೆ ಎರಡು ಸಾವಿರ ಹನ್ನೊಂದು ಹನ್ನೆರಡರಲ್ಲಿ ಎರಡು ಲಕ್ಷದ ನಲವತ್ತು ಸಾವಿರ ಘೋಷಣೆ ಮಾಡಿಕೊಂಡಿದ್ರು ಅವರು ಅಫಿದೈವತ್ತಲ್ಲಿ ಎರಡು ಸಾವಿರ ಅವರ ಆಸ್ತಿ ಎರಡು ಸಾವಿರದ ನಲವತ್ತು ಲಕ್ಷ ಬಹುಶಃ ಇವತ್ತು ಸದಾಶಿವ ನಗರದಲ್ಲಿ ಬಹಳ ದೊಡ್ಡ ಮನೆ ಕಟ್ಟಿಕೊಂಡಿದ್ದಾರೆ ನಮಗೇನು ನಮಗೇನು ಹೊಟ್ಟೆಗಿಚ್ಚಿಲ್ಲ ಮಾಡಿ ಹೊಟ್ಟೆಗಿಚ್ಚಿಲ್ಲ ಮಾಡಿ ಆದರೆ ನೀವು ಯಾಕೆ ಇನ್ನೊಬ್ಬರ ಮೇಲೆ ಗೂಬೆ ಹೋಗ್ತೀರಿ ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ನೋಡಿಕೊಳ್ಳಿ ನಿಮ್ಮ ಬೆನ್ನನ್ನು ಸ್ವಲ್ಪ ನೋಡ್ಕೊಳ್ಳಿ ಒಂದು ಹನ್ನೊಂದು ಎರಡು ಸಾವಿರದ ಹದಿಮೂರರಂದು ವಿಧಾನಸಭೆಗೆ ಬಾಂಬ್ ಇಟ್ಟಿದ್ದಾರೆ ಒಂದು ಹನ್ನೊಂದು ಎರಡು ಸಾವಿರದ ಮೂರರಂದು ಒಂದು ಹನ್ನೊಂದು ಎರಡು ಸಾವಿರದ ಮೂರರಂದು ವಿಧಾನಸಭೆಗೆ ಬಾಂಬ್ ಇಡ್ತಾರೆ ಕ್ಲಿಯರ್ ಆಗಿ ಚಾರ್ಜ್ ಶೀಟಲ್ಲಿ ಮೆನ್ಷನ್ ಮಾಡಿದರೆ ಅಯ್ಯೋ ಎನ್ಕ್ವೈರಿ ಆಗ್ತದೆ ಅದರಲ್ಲಿ ಹೇಳ್ತಾರೆ ವಿಧಾನಸೌಧವನ್ನು ಒಡೆಯುವ ಉದ್ದೇಶ ಅದರೊಟ್ಟಿಗೆ ಸಾರ್ವಜನಿಕರನ್ನು ಕೊಲ್ಲುವ ಉದ್ದೇಶ ಉದ್ದೇಶ ಏನು ಅಂತ ಹೇಳಿದ್ರೆ ದೇ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವರನ್ನೆಲ್ಲ ನಿರ್ಮೂಲ ಮಾಡಬೇಕು ಅಂತೇಳಿ ಬಾಂಬ್ ಇಟ್ಟಿದ್ದೇನೆ ಅಂತ ಒಪ್ಪಿಕೊಳ್ತಾರೆ ಸ್ವಾಯಿಚ ಹೇಳಿಕೆಯಲ್ಲಿ ಅಲ್ಲಿಂದ ಬರ್ತಾರೆ ಒಂದು ಎಸ್ ಟಿ ಬೂತಲ್ಲಿ ಬರ್ತಾರೆ ಫೋನ್ ಮಾಡ್ತಾರೆ ಕಂಟ್ರೋಲ್ ರೂಮಿಗೆ ಪೊಲೀಸ್ ಕಂಟ್ರೋಲ್ ರೂಮಿಗೆ ಫೋನ್ ಇಡ್ತಾ ಮಾಡಿ ಹೇಳ್ತಾರೆ ನಾನು ವಿಧಾನಸಭೆಗೆ ಬಾಂಬ್ ಇಟ್ಟಿದ್ದೇನೆ ಆ ವಿಧಾನಸಭೆಗೆ ಅಲ್ಲಿ ಬಾಂಬ್ ಇಟ್ಟಿದ್ದೇನೆ ಅಂತ ಹೇಳ್ತಾರೆ ಅಲ್ಲಿಂದ ಸೀದಾ ಪಬ್ಲಿಕ್ ಎಸ್ ಟಿ ಡಿ ಬೂತಲ್ಲಿ ಹೊರಟುಕೊಂಡು ಹೋಗ್ತಾರೆ ಹೋಗುವಾಗ ಒಂದು ಹೆಲ್ಮೆಟನ್ನು ಬಿಟ್ಟು ಹೋಗ್ತಾರೆ ತಕ್ಷಣ ಪೊಲೀಸ್ ಕಂಟ್ರೋಲ್ ರೂಮಿಗೆ ಇವರು ಕಾಲ್ ಮಾಡಬೇಕಾದ್ರೆ ಎಸ್ ಡಿ ಬೂತ್ನ ಅವ್ನು ಏನು ತಿಳ್ಕೊಳ್ತಾನೆ ಅಂತ ಹೇಳಿದರೆ ಇವರು ಯಾರು ಪೊಲೀಸ್ವರ ಜನ ಇರಬೇಕು ಅಂತ ಹೇಳಿ ಹೆಲ್ಮೆಟ್ ಬಿಟ್ಟು ನಿಮಗೆ ಒಬ್ಬರು ಯಾರೋ ಕಾಲ್ ಮಾಡಿದ್ರಲ್ಲ ಅವರು ಹೆಲ್ಮೆಟ್ ಇಲ್ಲಿ ಬಿಟ್ಟು ಹೋಗಿದೆ ಅಂತ ಹೇಳಿದರು ಪೊಲೀಸ್ ಕಂಟ್ರೋಲ್ ರೂಮಿನ ಕೇಳ್ತಾರೆ ಅವ್ರು ಯಾವುದರಲ್ಲಿ ಬಂದದ್ದು ಅಂತ ಅವರು ಬೈಕಲ್ಲಿ ಬಂದದ್ದು ಆ ಬೈಕಿನ ನಂಬರ್ ಕೂಡ ಹಾಕಿದಾರೆ ಮೂರು ಹನ್ನೊಂದು ಎರಡು ಸಾವಿರದ ಮೂರಕ್ಕೆ ಮೂರು ಹನ್ನೊಂದು ಎರಡು ಸಾವಿರದ ಮೂರಕ್ಕೆ ಒಂದು ಬೈಕಲ್ಲಿ ಬರ್ತಾರೆ ಬೈಕಲ್ಲಿ ಬಂದ ಆ ಬೈಕಿನ ನಂಬರನ್ನು ಕೂಡ ಎಸ್ ಟಿ ಡಿ ಹೇಳ್ತಾನೆ ಅದನ್ನು ಜಾಲ ಹಿಡಿದು ಅವರನ್ನು ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ ಅದಕ್ಕಿಂತ ನಾಲ್ಕು ದಿವಸಕ್ಕೆ ಮೊದಲು ಅವರು ಬೆಂಗಳೂರಿನ ಒಂದು ಲಾಡ್ಜಿನಲ್ಲಿ ಬೇರೆ ಬೇರೆ ಎರಡು ರೂಮ್ಗಳಲ್ಲಿ ಉಳ್ಕೊಳ್ತಾರೆ ಅದನ್ನೆಲ್ಲ ಡಿಟೇಲ್ ಆಗಿ ನಾನು ಹೇಳುವುದಿಲ್ಲ ರೂಮ್ನಲ್ಲಿ ಉಳ್ಕೊಳ್ತಾರೆ ಉಳ್ಕೊಂಡವರು ಪೊಲೀಸ್ ಟ್ರೈನಿಂಗ್ ಅಂತೇಳಿ ಬೆಂಗಳೂರಿಗೆ ಬರ್ತಾರೆ ಪೊಲೀಸ್ ಟ್ರೈನಿಂಗ್ಗೆ ಬರುವ ಎರಡು ತಿಂಗಳ ಹಿಂದೆ ಒಬ್ಬನಲ್ಲಿ ಬಾಂಬು ತಯಾರಿಸಿಕೆ ಏನೆಲ್ಲ ಜೆಲೆಟ್ ಎಲ್ಲ ಬೇಕಲ್ಲ ಅದನ್ನೆಲ್ಲ ಪರ್ಚೇಸ್ ಮಾಡ್ತಾರೆ ಅಲ್ಲಿ ಬಂದು ಆ ಪೊಲೀಸ್ ಟ್ರೈನಿಂಗ್ ಅಲ್ಲಿ ಬಾಂಬನ್ನು ಏನು ಮಾಡಬೇಕು ನಿಷ್ಕ್ರಿಯೆ ಮಾಡಬೇಕು ಹೇಗೆ ಅದನ್ನು ಹೇಗೆ ಮಾಡ್ತಾರೆ ಅಂತ ತರಬೇತಿಯನ್ನು ಪಡ್ಕೊಂಡು ಬಾಂಬ್ ತಯಾರಿಟ್ಟು ವಿಧಾನಸೌಧದ ಎರಡನೇ ಫ್ಲೋರ್ನಲ್ಲಿ ಟಾಯ್ಲೆಟ್ನಲ್ಲಿ ನಾಲ್ಕು ಮತ್ತು ಐದನೇ ಫ್ಲೋರಿಗೆ ಹೋಗುವ ಮಧ್ಯದಲ್ಲಿ ಬಾಂಬ್ಗಳನ್ನು ಇಡ್ತಾರೆ ತನಿಖೆ ಆಗ್ತದೆ ಅವರು ಎಷ್ಟಿಡಿ ಬುದ್ಧವನ್ನ ಹೇಳ್ತಾನೆ ನಾನು ಯಾರು ಅಂತ ನೋಡಲಿಲ್ಲ ಬೈಕಿನಲ್ಲಿ ಹೋದವರನ್ನು ನೋಡಿದ್ದೇನೆ ಅವರು ಒಂದು ರೀತಿಯ ಬೆನಿಫಿಟ್ ಬರ್ತದೆ ಡೌಟ್ ಬರ್ತದೆ ಅವರು ಆ ರೀತಿಯ ಸ್ಟೇಟ್ಮೆಂಟ್ ಕೊಡ್ತಾರೆ ಒಬ್ಬನೇ ಒಬ್ಬ ಸ್ಟೇಟ್ಮೆಂಟಿಂದಾಗಿ ಅವರು ನಿರಪರಾಧಿ ಅಂತೇಳಿ ಘೋಷಣೆ ಆಗ್ತದೆ ತೊಂಬತ್ತೈದು ವಿ ಐಒಗಳನ್ನು ಕೊಡ್ತಾರೆ ಎಂಒಗಳನ್ನು ಕೊಡ್ತಾರೆ ಮೂವತ್ತೈದು ಜನ ಸಾಕ್ಷಿಗಳನ್ನು ವಿಚಾರಣೆ ಮಾಡ್ತಾರೆ ಸರ್ಕಾರಿ ಮೂರು ಜನ ಎಫ್ ಎಸ್ ಎಲ್ ಅವರು ತರಬೇತಿ ಎಲ್ಲರೂ ಹೇಳ್ತಾರೆ ಇದು ಬಾಂಬು ತಯಾರಿಸಿದ್ದು ಅವರೇ ಅವರೇ ಇಟ್ಟದ್ದು ಅವರು ಹೇಳಿದ್ದಾರೆ ಅಂತೇಳಿ ಅವರು ನಿರಪರಾಧಿ ಅಂತೇಳಿ ಘೋಷಣೆ ಆಗ್ತದೆ ನಾನು ಈ ಪ್ರಶ್ನೆಯನ್ನು ಯಾಕೆ ಕೇಳಿದೆ ಅಂತ ಹೇಳಿದರೆ ಒಂದು ವೇಳೆ ಅವರು ನಿರಪರಾಧಿ ಅಂತ ಹೇಳಿದ್ರೆ ಅರ ಅಪರಾಧಿ ಯಾರು ಅಂತ ನಾವು ಇವತ್ತು ಕೇಳಬೇಕಲ್ಲ ಮರುತನಿ ಆಗಬೇಕಲ್ಲ ಇದು ಹಾಗೆ ಮರುತನಿಖೆ ಆಗಬೇಕಲ್ಲ ಅವರು ಏನು ಹೇಳಿ ಹಾಗಾದ್ರೆ ಇಲ್ಲಿ ಮರುತನಿಖೆ ಆಗಬೇಕು ಅಲ್ಲಿ ಯಾಕೆ ಆಗಬಾರ್ದು ಮೂರು ಲಕ್ಷ ಲಂಚದ ಬೇಡಿಕೆ ಇಟ್ಟು ಇನ್ನೊಂದು ಕೇಸಲ್ಲ ಇದೆ ಎರಡು ಇಪ್ಪತ್ತಾರು ವರ್ಷವರೆಗೆ ಬಾಂಬ್ ಇಡುವಾಗ ಎರಡು ಸಾವಿರದ ಹದಿನಾರಕ್ಕೆ ಈ ಕೇಸ್ ಬಿಟ್ಟು ಹೋಗ್ತದೆ ಎರಡು ಸಾವಿರದ ಮೂರರಿಂದ ಹದಿನಾರವರೆಗೆ ಇಪ್ಪತ್ತಾರು ವರ್ಷ ಆಗ ಆ ಸಂದರ್ಭದಲ್ಲಿ ಒಬ್ಬ ಸಮರ್ಥವಾದ ಒಂದು ಪೊಲೀಸ್ ಇಲಾಖೆಯ ಆ ಸೇವೆಯಲ್ಲಿ ಇದ್ದುಕೊಂಡು ಬಾಂಬ್ ಇಡ್ಲಿಕ್ಕೆ ಹೋದ್ರಲ್ಲ ಜನರನ್ನು ಕೊಡ್ಲಿಕ್ಕೆ ಹೋದ್ರಲ್ಲ ಇವರು ಇವತ್ತು ನಮಗೆ ಆದರ್ಶವ ಇವರು ನಮಗೆ ಇವತ್ತು ಆದರ್ಶವಾ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ಅವರ ಹಿಂದೆ ಹೋಗುವವರು ನಾವಲ್ಲ ಅವರ ಹಿಂದೆ ಹೋಗ್ತಾರಲ್ಲ ಅವರ ಮಾತುಗಳನ್ನು ವೇದವಾಕ್ಯ ಅಂತ ನಂಬ್ತಾರಲ್ಲ ಅವರು ಸ್ವಲ್ಪ ಆಲೋಚನೆ ಮಾಡಬೇಕು ಧರ್ಮಸ್ಥಳಕ್ಕೆ ಬಂದರು ದನಕೀರ್ತಿ ಆಡಿಗರವರು ಎಲ್ಲ ಅವರನ್ನು ಸ್ವಲ್ಪ ವಿಚಾರಣೆ ಮಾಡಿದರು ಬಂತು ಮಾರನೇ ದಿವಸ ಬ್ಲ್ಯಾಕ್ ಬೆಲ್ಟ್ ಬ್ಲ್ಯಾಕ್ ಬೆಲ್ಟ್ ಬ್ಲ್ಯಾಕ್ ಬೆಲ್ಟ್ ಓ ಅವರು ಕರೆಕ್ಟ್ ಬ್ಲ್ಯಾಕ್ ಬೆಲ್ಟ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ ನಮ್ಮ ಶಂಕರ್ ಕುಳ್ರು ಇದ್ದಾರೆ ಅವರೊಟ್ಟಿಗೊಮ್ಮೆ ಅವರು ಬ್ಲ್ಯಾಕ್ ಅನ್ನು ತೋರಿಸ್ಲಿ ಹೆಚ್ಚು ಬೇಡ ಬ್ಲ್ಯಾಕ್ ಬೆಲ್ಟ್ ಏನು ಅಂತೇಳಿ ಶಂಕರ್ ಒಬ್ಬರು ಸಾಕು ಉತ್ತರ ಕೊಡ್ಲಿಕ್ಕೆ ಧರ್ಮಸ್ಥಳ ಇಂಥ ಕೆಲವು ಶಂಕರ್ ಕುಳವರು ಇದ್ದಾರೆ ಬಹುಶಃ ನಾವು ಅವತ್ತು ಅವರನ್ನು ನನಗೆ ಹೇಳಲಿಲ್ಲ ಅವರು ಹೇಳೋದಾದ್ರೆ ಸ್ವಲ್ಪ ಜಾಸ್ತಿ ಆಗ್ತಿತ್ತು ಏನು ಅದಕ್ಕೆ ಅವರು ಇವತ್ತು ಕೂಡ ಭಾಷಣ ಮಾಡೋದು ಜಾಸ್ತಿ ಪಾತ್ರ ನೋಡ್ತಿ ಅಂತ ಹೇಳಿದರು ಬಹುಶಃ ನಾವು ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ಇದ್ದದನ್ನು ಇದ್ದಾಗೆ ಹೇಳುವಾಗ ಅದು ಉದ್ರೇಕ ಆಗ್ತದೆ ಬಹುಶಃ ಅವರು ಹಿಂದೆ ಹೋದ್ರಲ್ಲ ಅದು ಅವರ ಪುಣ್ಯ ಅಂತ ತಿಳ್ಕೊಳ್ಳಿ ಇನ್ನೊಮ್ಮೆ ಬನ್ನಿ ನೀವು ಇನ್ನೊಮ್ಮೆ ಬನ್ನಿ ಏನಾಗ್ತದೆ ನೋಡಿ ನಮಗೆ ಬೆದರಿಕೆ ಕೊಡಲಿಕ್ಕೆ ನಮಗೂ ಗೊತ್ತು ಆದರೆ ನಿಮ್ಮ ಹಾಗೆ ನಾವು ಮಾಡುವುದಿಲ್ಲ ಬಹುಶಃ ನೀವು ಉಪಯೋಗಿಸುವಂಥ ಲ್ಯಾಂಗ್ವೇಜನ್ನು ನಾವು ಉಪಯೋಗಿಸುವುದಿಲ್ಲ ಆ ಕೇಸಿನ ಡೀಟೇಲ್ಸ್ ಇಲ್ಲಿದೆ ಅವರು ಇವತ್ತು ಕೆಲವರಿಗೆ ಆದರ್ಶ ಅವರು ಹೇಳ್ತಾರೆ ಧರ್ಮಸ್ಥಳವನ್ನು ನನಗೆ ಕೊಟ್ಟು ನೋಡಿ ನಾನು ಅದನ್ನು ಹೇಗೆ ಮಾಡ್ತೇನೆ ಸಮಾಜ ಸೇವೆ ಅಣ್ಣ ನೀನು ಸಮಾಜ ಸೇವೆ ಮಾಡಿದ್ದು ಸಾಕು ಬಾಂಬ್ ಇಟ್ಟದ್ದು ಸಾಕು ಜನರನ್ನು ಮಂಗ ಬರಲು ಮಾಡಿದ್ದು ಸಾಕು ನೀನು ಅಲ್ಲೇ ಇರು ಧರ್ಮಸ್ಥಳ ದೇವಸ್ಥಾನವನ್ನು ಯಾರು ನೋಡ್ಕೊಳ್ತಾರೆ ಅವರು ನೋಡ್ಕೊಳ್ತಾರೆ ಧರ್ಮಸ್ಥಳದಲ್ಲಿ ಯಾವುದು ಹಾಳಾಗಲಿಲ್ಲ ಎಲ್ಲವೂ ಚೆನ್ನಾಗಿದೆ ಭಕ್ತರು ಜಾಸ್ತಿ ಬರ್ತಿದ್ದಾರೆ ನಿನ್ನಂತವರು ಬಂದರೆ ಧರ್ಮಸ್ಥಳ ಪಾವಿತ್ರ್ಯತೆ ಹಾಳಾಗ್ತದೆ ನೀನು ಇಡಬೇಡ ಧರ್ಮಸ್ಥಳಕ್ಕೆ ಅಂತ ಒಂದು ಕರೆಯನ್ನು ನಾವು ಅವ್ರಿಗೆ ಕೊಡ್ತೇವೆ ಅದರ ಒಟ್ಟಿಗೆ ನಮ್ಮ ಧರ್ಮಸ್ಥಳದ ಟಾಯ್ಲೆಟ್ ಅನ್ನು ಬಂದು ನೋಡಿ ನಿನ್ನ ಮುಖ ಕಾಣ್ತದೆ ಅದರಲ್ಲಿ ಧರ್ಮಸ್ಥಳ ಛತ್ರಕ್ಕೊಮ್ಮೆ ಹೋಗಿ ಅದು ಕೂಡ ಆ ಮಕ್ಕಳು ವಿದ್ಯಾರ್ಥಿಗಳು ಹೋಗಿ ಊಟ ಮಾಡ್ತಾರಲ್ಲ ಆ ಹೊತ್ತಿಗೊಮ್ಮೆ ಹೋಗಬೇಕು ಅವರನ್ನು ಕರ್ಕೊಂಡು ಯಾರನ್ನಾದರೂ ಮಾತಾಡೋರನ್ನು ಅಲ್ಲಿ ನಾನು ಕೂಡ ಅಲ್ಲಿ ಊಟ ಮಾಡಿದವನು ಆ ಋಣ ನನ್ನಲ್ಲಿದೆ ನಾನು ಇವತ್ತು ಒಬ್ಬ ವಕೀಲನಾಗಬೇಕಾದ್ರೆ ಧರ್ಮಸ್ಥಳ ಸಂಸ್ಥೆಯ ಋಣ ನನ್ನ ಮೇಲಿದೆ ಒಂದು ವೇಳೆ ಧರ್ಮಸ್ಥಳ ಸಂಸ್ಥೆಯವರು ಎಸ್ ಟಿ ಎಂ ಲಾ ಕಾಲೇಜನ್ನು ಕಟ್ಟದಿದ್ದರೆ ನಾನು ಇವತ್ತು ವಕೀಲನಾಗಲಿಕ್ಕೆ ಇರಲಿಲ್ಲ ಹೇಳ್ತಾರಲ್ಲ ಇವರು ಅವರ ಮಕ್ಕಳು ಇದೇ ಶಾಲೆಯಲ್ಲಿ ಕಲ್ತದ್ದು ಪರಮಾಶ್ಚರ್ಯ ನೋಡಿ ಮಕ್ಕಳು ನಮ್ಮ ಧರ್ಮಸ್ಥಳ ಸಂಸ್ಥೆಯಲ್ಲೇ ಕಲ್ತದ್ದು ಇವತ್ತು ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ಅದಾದ್ದು ಕೂಡ ಕಡಿಮೆ ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿತಿದ್ದಾನೆ ಬೆಂಗಳೂರಲ್ಲಾದರೆ ನಾನು ಎರಡರಿಂದ ನಾಲ್ಕು ಲಕ್ಷ ಫೀಸ್ ಕೊಡಬೇಕು ಕೇವಲ ಹದಿನೆಂಟು ಸಾವಿರ ರೂಪಾಯಲ್ಲಿ ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿತಿದ್ದಾನೆ ಅದಕ್ಕೆ ಕಾರಣ ಧರ್ಮಸ್ಥಳ ಅದಕ್ಕೆ ಕಾರಣ ಧರ್ಮಸ್ಥಳ ಹೆಡ್ಡೆಯವರ ಆ ದೂರದೃಷ್ಟಿ ಇದೆ ಅಲ್ಲ ಧರ್ಮಸ್ಥಳ ಎಸ್ ಟಿ ಎಮ್ ಲೋ ಕಾಲೇಜಿಗೆ ಎಸ್ ಟಿ ಎಮ್ ಆಸ್ಪತ್ರೆಗೆ ಹೋದರೆ ನನಗೆ ಫ್ರೀ ಸುರಕ್ಷಾ ಇದೆ ಫ್ರೀ ನನಗೆ ಆ ದುರಾಲ ದೂರಾಲೋಚನೆ ಯಾರಿಗೆ ಬರ್ತದೆ ಇಂಥವರಿಗೆ ದುರಾಲೋಚನೆ ಹೆಗ್ಡೆಯವರಿಗೆ ದೂರಾಲೋಚನೆ ಹಾಗಾಗಿ ನಾವು ಇವತ್ತು ಒಳ್ಳೆಯ ಕ್ಷೇತ್ರದಲ್ಲಿದ್ದೇವೆ ಒಳ್ಳೆ ರೀತಿಯಲ್ಲಿ ಇವತ್ತು ನಾವು ತಾಮಸ ವ್ಯಕ್ತಿಗಳಾಗಿದ್ದೇವೆ ನಾವು ಸಾತ್ವಿಕ ವ್ಯಕ್ತಿಗಳಾಗಿದೆ ತಾಮಸ ವ್ಯಕ್ತಿಗಳು ಯಾವತ್ತೂ ಆಗುವುದಿಲ್ಲ ನಾವು ಅಂತ ಹೇಳುವಂಥ ಆ ವಿಚಾರವನ್ನು ನಿಮಗೆ ಹೇಳ್ತಾ ಬಹುಶಃ ಯಾರಿಗೆ ಋಣ ಇಲ್ಲ ಹೇಳಿ ಧರ್ಮಸ್ಥಳದ್ದು ಚಂದ್ರಣ್ಣ ಅಂತೇಳಿ ನಿನ್ನೊಂದು ವಿಡಿಯೋ ಮಾಡಿ ಕಳಿಸಿದ್ರು ಭಾಳ ಒಳ್ಳೆಯ ಸ್ಟೋರಿಗಳನ್ನು ಹೇಳಿದರು ಇಲ್ಲಿ ಬಂದು ಊಟ ಮಾಡೋದು ಹೊರಗೆ ಹೋಗಿ ಬೇರೆ ಹೇಳುದು ಏನು ಮನಸ್ಸಿಗೆ ಹೋಗ್ತೇವೆ ಅಂತ ಗೊತ್ತಿಲ್ಲ ಊಟ ಪಾಂಡವರಲ್ಲಿ ಪಕ್ಷ ಕೌರವರದ್ದು ಏನಾಗ್ತದೆ ಜನರಿಗೆ ಅಂತ ಗೊತ್ತಿಲ್ಲ ನಾವು ಹೇಳಿದಾಗೆ ಋಣ ನಮ್ಮಲ್ಲಿ ಇಲ್ಲಿ ಒಂದು ದಿನ ಒಂದು ದಿನ ಊಟ ಮಾಡಿದರೆ ನಮಗೆ ಆ ಋಣ ಇಟ್ಟುಕೊಳ್ಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ ಬಹುಶಃ ಕೆಲವರು ನಮ್ಮೊಟ್ಟಿಗೆ ಇದ್ದವರೇ ಕೆಲವು ವಿಚಾರಗಳನ್ನು ಹೋಗುವಂಥದ್ದು ಅವರೊಟ್ಟಿಗೆ ಸೇರಿಕೊಳ್ಳುವಂಥದ್ದು ಅವರಿಗೆ ದೇವರು ಖಂಡಿತ ಪಡಿಯನ್ನು ಕೊಡ್ತಾರೆ ಛತ್ರದಲ್ಲಿ ನಾನು ಹೇಳಿದೆ ಆ ಮಕ್ಕಳು ಬರೋ ಹೋಗಬೇಕು ಆ ಮಂತ್ರ ಮಾಡಿ ಊಟ ಮಾಡುವಂಥ ಒಂದು ಚಂದವನ್ನು ನೋಡಬೇಕು ಇದು ಎಲ್ಲಿ ಕಲಿಸ್ತಾರೆ ಆಸ್ಪತ್ರೆಗೆ ಹೋದರೆ ಫ್ರೀ ಯಾರಾದರೂ ವಿದ್ಯಾರ್ಥಿಗಳು ಕಳಿತ ಇದ್ದರೆ ಅವರಿಗೆ ಸಂಪೂರ್ಣ ವೆಚ್ಚವನ್ನು ಕೊಡುವಂಥ ಕಾವಂದರು ಬೇರೆ ಬೇರೆ ವಿಚಾರಗಳು ನಮ್ಮ ಮತ್ತೆ ಮಾತಾಡಲಿಕ್ಕೆ ಇದ್ದಾರೆ ಬಹುಶಃ ಇಂಥ ಧರ್ಮಸ್ಥಳದಲ್ಲಿ ಹುಟ್ಟಿದವರು ಇಂಥ ಧರ್ಮಸ್ಥಳದಲ್ಲಿ ಬೆಳೆದವರು ನಾವು ನಾವು ನಿಮ್ಮನ್ನು ಎದುರಿಸಿಕೆ ತಾಕತ್ತು ನಮ್ಮಲ್ಲಿ ಇಲ್ವಾ ಖಂಡಿತ ನಮಗೆ ತಾಕತ್ತಿದೆ ನಿಲ್ಲಿಸಿ ನಿಮ್ಮ ಅಪಪ್ರಚಾರವನ್ನು ಯಾವತ್ತಿಗೆ ನಿಲ್ಲಿಸಬೇಕು ನೀವು ಇದೇ ಕೊನೆ ಆಗಬೇಕು ಇನ್ನು ಮುಂದಕ್ಕೆ ನೀವು ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದರೆ ಇದು ನಮ್ಮದು ಯಾಕೆ ಇನ್ನೊಂದು ನಾನು ತಮಗೆ ಹೇಳ್ತಿದ್ದೇನೆ ನಾವು ಅಲ್ಲಿ ನೇತ್ರಾವತಿ ಬಳಿಯಲ್ಲಿ ಇದ್ದೆವು ಬಹುಶಃ ಲಾ ಆ್ಯಂಡ್ ಆರ್ಡರ್ಗೆ ಸಮಸ್ಯೆ ಆಗ್ಬೋದು ಬೇಡ ಅಂತ ಹೇಳುವ ಒಂದು ದೃಷ್ಟದಲ್ಲಿ ಇಷ್ಟು ಜನ ಸೇರಿದರೆ ಅಲ್ಲಿ ಸಂಪೂರ್ಣ ಬ್ಲಾಕ್ ಆಗ್ತಿತ್ತು ಒಂಥರ ಗೊಂದಲಮಯ ವಾತಾವರಣ ಉಂಟಾಗ್ತಿತ್ತು ಅದಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಶಿಫ್ಟ್ ಮಾಡಿದ್ದೇವೆ ಮಂಜುನಾಥನ ಎದುರಲ್ಲಿ ನಾವು ಯಾವತ್ತು ಪ್ರಮಾಣ ತೆಗೆದುಕೊಳ್ತಿದ್ದೇವೆ ನಾವು ಇವತ್ತು ಆಣೆ ಮಾಡ್ತಿದ್ದೇವೆ ನಾವು ಇವತ್ತು ಪ್ರತಿಜ್ಞೆ ಮಾಡ್ತಿದ್ದೇವೆ ಕಾಮೂಂದರೊಟ್ಟಿಗೆ ನಾವಿದ್ದೇವೆ ಧರ್ಮಸ್ಥಳದ ಎಲ್ಲ ಊರಿನವರು ಕಾಮೂಂದರೊಟ್ಟಿಗೆ ಇದ್ದೇವೆ ನಿಮ್ಮೊಟ್ಟಿಗೆ ನಾವಿದ್ದೇವೆ ನಿಮ್ಮ ಕಾರ್ಯವನ್ನು ಮುಂದುವರಿಸಿ ನಿಮ್ಮ ಕಾರ್ಯವನ್ನು ಮುಂದುವರಿಸಿ ಕಾವಂದ್ರೆ ನಿಮ್ಮಿಂದಾಗಿ ನಾವು ಬದುಕಿದ್ದೇವೆ ನಿಮ್ಮಿಂದಾಗಿ ಎಷ್ಟೋ ಜನರ ಜೀವನ ಉದ್ದರಾಗಿದೆ ಇಡೀ ದೇಶದಲ್ಲಿ ನಿಮ್ಮ ಛಾಯೆ ಬಂದಿದೆ ರುಡ್ಸೆಟ್ಟಿನಾಗಿ ಇಡೀ ರಾಷ್ಟ್ರದಲ್ಲಿ ನಿಮ್ಮ ನಿಮ್ಮ ಋಣದಲ್ಲಿರುವವರು ಇದ್ದಾರೆ ಯಾಕೆ ಸುಮ್ಮನೆ ದೇವಸ್ಥಾನಗಳವರು ಅವರು ಇವರು ಸುಮ್ಮನೆ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ ಅಲ್ಲಲ್ಲಿ ಎದ್ದುಕೊಂಡು ನಾವು ಇದನ್ನು ಮುಂದುವರಿಸಲಿಕ್ಕೆ ಇದ್ದೇವೆ ಬಹುಶಃ ಸಂವಿಧಾನ ಇಲ್ಲ ಮುಖ್ಯಮಂತ್ರಿಗಳಿಗೆ ಬೈಯುದು ಪ್ರಧಾನಮಂತ್ರಿಗಳಿಗೆ ಬೈಯುವುದು ಇತ್ಯಾದಿ ಎಲ್ಲರೂ ಅಂದರೆ ಇವರೇ ದೇವರು ಎಲ್ಲವೂ ಇವರೇ ಇವರಿಗೆಲ್ಲ ಗೊತ್ತಿರೋದು ಇವರೇ ಸರ್ವಜ್ಞ ಇವರು ಹೇಳಿದೆ ಸತ್ಯ ಅಂತ ಹೇಳುವಂಥ ನಿಟ್ಟಿನಲ್ಲಿ ಮಾತಾಡ್ತಿದ್ದಾರೆ ಈ ಬೇಡದ ಮಾತುಗಳನ್ನು ನಿಲ್ಲಿಸಿ ನೀವೆಲ್ಲ ಯಾವುದೇ ರೀತಿಯಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬಿನಲ್ಲಿ ಇಲ್ಲದನ್ನು ಒಂದು ಪಿಕ್ಚರ್ನ ಟೈಪು ಅವನು ಮೊನ್ನೆ ಮೊನ್ನೆ ಹುಟ್ಟಿದವನು ಬಹುಶಃ ಇಲ್ಲಿ ಕೊಲೆಯಾಗುವ ಸಂದರ್ಭದಲ್ಲಿ ಅವನು ಬಚ್ಚ ಇರಬೇಕು ಹತ್ತು ವರ್ಷ ಹನ್ನೆರಡು ವರ್ಷ ಇರಬೇಕು ಅವನಿಗೆ ಅವನು ವಿಡಿಯೋ ಮಾಡಿ ಬಿಟ್ಟ ಅದನ್ನು ಎಲ್ಲರೂ ನಂಬಿದ್ರು ಓ ಇದು ಹೌದು ಅಂತೇಳಿ ಹೇಳಿದರು ಅಂತ ಹೇಳಿದ್ರೆ ನಾವು ವಿಚಾರವಂತರು ಏನು ಮಾಡ್ತೇವೆ ಅಂತ ಹೇಳುವಂಥದ್ದು ನಮಗೆ ಇವತ್ತು ಮನಸ್ಸಿಗೆ ಬರಬೇಕು ಬಂಧುಗಳೇ ಹೆಚ್ಚು ಮಾತುಗಳಿಗೆ ಹೋಗುವುದಿಲ್ಲ ಬಹುಶಃ ಕಾವಂದರು ಅತ್ಯಂತ ಸಂಕಷ್ಟದಲ್ಲಿರುವಾಗ ಅತ್ಯಂತ ಬೇಸರದಲ್ಲಿ ಅತ್ಯಂತ ನೋವಿನಲ್ಲಿ ಪಟ್ಟವನ್ನು ವಹಿಸಿಕೊಂಡವರು ಪಟ್ಟವನ್ನು ವಹಿಸುವ ಸಂದರ್ಭದಲ್ಲಿ ಅವರಿಗೆ ಹತ್ತೊಂಬತ್ತು ವರ್ಷ ಹನ್ನೊಂದು ತಿಂಗಳು ಇನ್ನು ಕೂಡ ನಮ್ಮಲ್ಲಿ ತುಳುವಲ್ಲಿ ಕಡೆ ಹಲ್ಲು ಅಂತ ಹೇಳ್ತಾರೆ ಬರಲಿಲ್ಲ ಹತ್ತೊಂಬತ್ತು ವರ್ಷ ಹನ್ನೊಂದು ತಿಂಗಳು ನಮಗೆ ಅವರು ಆ ಏನು ಪಟ್ಟಕ್ಕೆ ಬಂದರೂ ಅಲ್ಲಿನ ಮೇಲೆ ಅಭಿವೃದ್ಧಿ ಆಗ್ತಾ ಹೋಯಿತು ಸಂಸಾರವನ್ನು ನಿಭಾಯಿಸೋರಿಗೆ ಸಮಾಜವನ್ನು ನಿಭಾಯಿಸೋರಿಗೆ ದೇವಸ್ಥಾನವನ್ನು ನಿಭಾಯಿಸ್ಕೊಂಡು ಬಂದರು ಯಾವತ್ತಿನವರೆಗೆ ಅವರ ಮೇಲೆ ಆ ಏನು ಶ್ವೇತ ವಸ್ತ್ರ ಇದೆ ಅದಕ್ಕೆ ಕಪ್ಪು ಚುಕ್ಕೆ ಇಲ್ಲ ಇವರು ಕಪ್ಪು ಚುಕ್ಕೆ ಇಡ್ಲಿಕ್ಕೆ ಪ್ರಯತ್ನ ಪಟ್ಟರು ಖಂಡಿತ ಆ ಚ ಕಪ್ಪು ಚುಕ್ಕೆ ಅವರಿಗೆ ಬರುವುದಿಲ್ಲ ಬಹುಶಃ ನಮ್ಮನ್ನೆಲ್ಲ ನಡೆಸಿದವರು ಕಾವಂದರು ಅವರ ಒಟ್ಟಿಗೆ ನಾವಿದ್ದೇವೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಗ್ರಾಮಸ್ಥರು ಯಾವತ್ತು ಈ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಅದರೊಟ್ಟಿಗೆ ನಾವೆಲ್ಲ ಆಚಾರವಂತರ ಆಗಬೇಕು ವಿಚಾರವಂತರು ಆಗದೆ ಸಾಲದು ನಾವೆಲ್ಲ ಆಚಾರವಂತರಾಗಬೇಕು ಅದರೊಟ್ಟಿಗೆ ನಾವೆಲ್ಲ ನಮ್ಮ ಋಣವನ್ನು ತೀರಿಸಬೇಕು ಅಂತ ಹೇಳ್ತಾ ಒಬ್ಬ ಪ್ರಶ್ನೆ ಮಾಡಿದೆ ಇವತ್ತು ಯೂಟ್ಯೂಬ್ನಲ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಸೇರಿಕೊಂಡು ಸಭೆ ಮಾಡ್ತೀರಿ ಧರ್ಮಸ್ಥಳ ದೇವಸ್ಥಾನ ಯಾರಿಗೆ ಸೇರಿದ್ದು ಅಂತ ಹೇಳಿ ಅಂತ ಗೊತ್ತಿಲ್ಲ ಅವನಿಗೆ ಎಂಟುನೂರು ವರ್ಷಗಳ ಹಿಂದೆ ಧರ್ಮದೇವತೆಗಳು ಯಾರಿಗೆ ಇಲ್ಲಿ ಯಾರು ಕೊಟ್ಟರು ನೀವು ದೇವಸ್ಥಾನವನ್ನು ಮಾಡಿ ಅಂತ ಹೇಳಿ ದೇವಸ್ಥಾನ ಬೇರೆಯವರ ದೇವಸ್ಥಾನ ಅಲ್ಲ ಇವನು ಬಚ್ಚ ಅವನಿಗೆ ಗೊತ್ತಿಲ್ಲ ಸುಮ್ ಸುಮ್ಮನೆ ಹೇಳ್ತಿದ್ದಾನೆ ಅವರೇ ದೇವಸ್ಥಾನ ನಾವೆಲ್ಲ ಇದ್ದೇವೆ ಆ ದೇವಸ್ಥಾನವನ್ನು ನಮ್ಮ ಯಾವುದೇ ಬೆಳೆದಿದ್ದಾದ್ರೂ ನಾವು ಉಳಿಸಿಕೊಳ್ಳಿಕ್ಕೆ ನಾವು ಕಾಮಂದ್ರೊಟ್ಟಿಗೆ ಇದ್ದೇವೆ ಕಾಮಂದ್ರಿಗೆ ಆ ಬೇಸರ ಇಲ್ಲ ಅದು ಇಲ್ಲ ಅವರು ನೆಮ್ಮದಿಯಲ್ಲಿದ್ದಾರೆ ದೇವ್ರದಿಂದ ನೆಮ್ಮದಿಯಲ್ಲಿದ್ದಾರೆ ಯಾವುದೇ ರೀತಿಯ ತಲೆಗೆ ಹಾಕೊಳ್ಳೋದಿಲ್ಲ ನಿನ್ನೆ ಕೂಡ ನಾನು ಅಣ್ಣಪ್ಪ ಬೆಟ್ಟಕ್ಕೆ ಹೋಗೋದು ಅವರ ಮುಖ ನೋಡ್ತಾ ಇದ್ದೆ ಬಹಳ ಚೆನ್ನಾಗಿ ಭಾಳ ಚೆನ್ನಾಗಿ ಎಲ್ಲ ಸೇವೆಗಳನ್ನು ಒಂದಿಷ್ಟು ಬೇಸರ ಇಲ್ಲದೆ ಎಲ್ಲ ಸೇವೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದಾರೆ ಒಂದು ಚೂರು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದನ್ನು ಮತ್ತೆ ಸರಿ ಮಾಡಿ ಅಂತ ಹೇಳುವಂಥ ಸೂಚನೆಯನ್ನು ಕೊಡ್ತಾರೆ ಬಹುಶಃ ಅವರ ನೇತೃತ್ವದಲ್ಲಿ ಎಲ್ಲವೂ ಸ್ವಚ್ಛವಾಗಿದೆ ಸಮಾಜವೂ ಸ್ವಚ್ಛವಾಗಿದೆ ದೇವಸ್ಥಾನವೂ ಸ್ವಚ್ಛವಾಗಿದೆ ನಾವು ಧರ್ಮಸ್ಥಳ ಗ್ರಾಮಸ್ಥರು ಅವರ ಭಯದಲ್ಲಿ ಅವರ ಒಂದು ಋಣದಲ್ಲಿ ಇದ್ದೇವೆ ಅವರ ಅಂತ ಹೇಳಿದ್ರು ಆ ಭಕ್ತಿಯ ಭಯದಲ್ಲಿ ನಾವಿದ್ದೇವೆ ಹಾಗಾಗಿ ನಾವು ಧರ್ಮಸ್ಥಳ ಮುಂದೆ ಶರಣಾಗ್ತವೆ ಮಂಜುಸ್ವಾಮಿಯ ಮುಂದೆ ಶರಣಾಗ್ತವೆ ಅಣ್ಣಪ್ಪ ಸ್ವಾಮಿಯ ಮುಂದೆ ಶರಣಾಗ್ತವೆ ಧರ್ಮದೇವತೆಗಳ ಮುಂದೆ ಶರಣಾಗ್ತದೆ ದೇವ್ರೆ ಇವತ್ತಿನಿಂದ ಹದಿನೈದು ದಿವಸದ ಒಳಗೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇದ್ರೆ ಏನು ಇವತ್ತು ಅಪಪ್ರಚಾರ ನಡೀತಿದ್ಯೋ ಏನು ಧರ್ಮಸ್ಥಳದಲ್ಲಿ ದೇವರಿಲ್ಲ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಇಲ್ಲ ಅಂತ ಹೇಳ್ತಾರೋ ಅವರಿಗೆ ನೀವು ಪಡಿಯನ್ನು ಕೊಡಬೇಕು ಹದಿನೈದು ದಿವಸ ಒಳಗೆ ನೀವು ತೋರಿಸಿದ್ರೆ ನಾವು ಮತ್ತೊಮ್ಮೆ ಇದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿಕೆ ನಿಮ್ಮ ಮುಂದೆ ಬರ್ತೇವೆ ಇವತ್ತೇನು ಪ್ರಾರ್ಥನೆಯನ್ನು ಮಾಡಿದೆವು ಆ ಪ್ರಾರ್ಥನೆ ಫಲಿಸಲಿ ಇದು ಸಾವಿರಾರು ಜನರ ಭಕ್ತಿಯ ಪ್ರಾರ್ಥನೆ ಸಾವಿರಾರು ಜನರ ಕಣ್ಣೀರು ಇವತ್ತು ಅಣ್ಣಪ್ಪ ದೇವರ ಮುಂದೆ ಬಿದ್ದಿದೆ ಆ ಕಣ್ಣೀರಿಗಾದರೂ ಬೆಲೆ ಕೊಡಿ ದೇವರೇ ಆ ನಮಗೆಲ್ಲ ಆ ಶಕ್ತಿಯನ್ನು ಕೊಡಿ ನಾವು ಅವರ ವಿನಾಶವನ್ನು ಬಯಸುವುದಿಲ್ಲ ವಿನಾಶವನ್ನು ಬಯಸುವುದಿಲ್ಲ ಒಂದೆರಡು ಮಾತನ್ನು ನಾನು ಹೇಳಲೇಬೇಕು ಸಭೆ ಮಾಡ್ತಾರೆ ಸಭೆ ಮಾಡಿದ ಕೂಡಲ ಅವರ ಕುಟುಂಬದವರು ಬಂದು ಇಲ್ಲಿ ಹರಿಕೆ ಹಾಕಿ ಹೋಗ್ತಾರೆ ಹೊರಗಡೆ ಒಂದು ಡಬ್ಬಿದೆ ಅಲ್ಲಿ ಒಳಗಡೆ ಹೋದ್ರೆ ಗೊತ್ತಾಗ್ತದೆ ಅಂತೇಳಿ ಹೊರಗಡೆ ಬಂದು ಡಬ್ಬಿಗೆ ದುಡ್ಡು ಹಾಕಿ ಹೋಗ್ತಾರೆ ತಪ್ಪಾಯ್ತು ದೇವ್ರೆ ಅಂತೇಳಿ ಎಷ್ಟು ಸಮಯ ನಾವು ಇದನ್ನು ಸಹಿಸಿಕೊಳ್ಬೋದು ಬೈತಾರೆ ಅಲ್ಲಿ ಹೋಗಿ ಹೊರಗಡೆ ಬೈತಾರೆ ಒಳಗಡೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ ಬಹುಶಃ ದೇವರು ಅದನ್ನು ಕ್ಷಮಿಸಬಹುದು ಅವ್ರು ನನ್ನ ಸೇವೆ ಮಾಡ್ತಿದ್ದನಲ್ಲ ಅಂತೇಳಿ ದೇವ್ರೆ ಇದಕ್ಕೆಲ್ಲ ನೀವು ಅವಕಾಶ ಕೊಡಬೇಡಿ ಅವರು ಬೇಡದನ್ನು ಮಾಡಿ ನಿಮ್ಮಲ್ಲಿ ಕ್ಷಮೆ ಕೇಳುದು ಅವರಿಗೆ ಅದೇ ರೀತಿಯಲ್ಲಿ ಉತ್ತರವನ್ನು ಕೊಡಿ ನಮಗೆ ಅದು ಗೊತ್ತಾಗಬೇಕು ಅವರು ಏನಾದರೂ ಆಗಿ ನಮ್ಮ ಎದುರು ಬರಬೇಕು ಸ್ವಾಮಿ ಎದುರು ಅವರು ತಪ್ಪು ಕೇಳಲಿಕ್ಕೆ ಬರಬೇಕು ಅಥವಾ ಬೇರೆ ರೀತಿಯಲ್ಲಿ ನೀವು ತೋರಿಸ್ಬೇಕು ಅಂತ ಹೇಳಿ ಭಕ್ತಿಯ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತುಗಳಿಗೆ ಕೊನೆಯ ವಿರಾಮವನ್ನು ಕೊನೆಯ ಚುಕ್ಕಿಯನ್ನು ನೀಡುವ ಮೊದಲು ಬಹುಶಃ ನಮ್ಮ ಅಂದರೆ ಮನೆ ಎದುರು ಯಾವತ್ತು ನಟ್ಟಂತಹ ತೆಂಗಿನ ಗಿಡಗಳು ಇದ್ದರೆ ಅದು ಧರ್ಮಸ್ಥಳದ್ದು ಇವತ್ತು ತೆಂಗಿನಗಡದ ಸಿಯಾಳ ಕುಡಿತಿದ್ರೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದನ್ನು ನೆನ್ಪಿಡಿ ಅನ್ನದ ಕಾರಣ ಅನ್ನದ ಬಟ್ಲು ಮನೆಯಲ್ಲಿ ಹಾರ ಇಲ್ಲದ ಕಾಲದಲ್ಲಿ ಹಾರೆ ಅಕ್ಕಿಲ್ಲದವರಿಗೆ ಅಕ್ಕಿ ಇತ್ಯಾದಿಗಳನ್ನು ಕೊಟ್ಟು ಬೆಳೆಸಿದವರು ಕಾ ಬಂದರು ಅದರ ನಮಗೆ ಬೇಕು ಬೃಹತ್ ಸಂಖ್ಯೆಯಲ್ಲಿ ನಾವು ಮುಂದಕ್ಕೆ ಏನು ಅಂತ ಆಲೋಚನೆ ಮಾಡುವ ಅದಕ್ಕೆ ಮೊದಲು ನಮಗೆ ದೇವರು ಪಡೆಯನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಭಕ್ತಿಯ ಪ್ರಾರ್ಥನೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಮಸ್ಕಾರ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾ